ಮೊನ್ನೆ ಆಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಎಲ್ಲರೂ ನೋಡಿದಿರಿ. ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದಿಲ್ಲ ನಾನು. ನಾ ನನ್ನ ಅನಿವಾರ್ಯ ಅಂದರೆ ನಂದು ಒಂದು ಮತಕ್ಷೇತ್ರ ಒಳಗೆ ನಮ್ಮಂಥ ನಮ್ಮ ಅಂದ್ರೆ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಸೊಸೈಟಿಗಳಾಗಲಿ ಇವ್ರು ಅವ್ರ ಸಲುವಾಗಿ ಯುದ್ಧ ಮಾಡೋ ಅವಶ್ಯಕತೆ ಇತ್ತು. ಅವ್ರ ಸಲುವಾಗಿ ನಾ ಅದನ್ನು ಮಾಡಿದ್ದೀನಿ. ಯಾಕಂದ್ರೆ ನಮ್ಮ ಮೇಲೆ ನಂಬಿಕೆ ಇದ್ದ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಭಾಳಷ್ಟು ಜನ ನಮ್ಮ ತಾಲೂಕಾದಾಗ ಚಲೋ ಸೊಸೈಟಿಗಳನ್ನು ಕೂಡ ಇದೆ. ಫಾರ್ ಎಕ್ಸಾಂಪಲ್ ಅಕ್ಕೋಳಾಗಲಿ, ಇವು ದೊಡ್ಡ ಸೊಸೈಟಿಗಳದು. ಅದಕ್ಕೆ ಅವರೆಲ್ಲ ನಮ್ಮ ಅಂದ್ರೆ ನಾವೆಲ್ಲರೂ ಒಂದು ವಿಚಾರ ಮಾಡಿ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಸೊಸೈಟಿಗಳು ನಾವು ಎಲ್ಲರ ಬಿಡಬಾರ್ದು, ಅವ್ರ ಕೈ ಬಿಡಬಾರ್ದು ಅಂಥೇಳಿ ಈ ಚುನಾವಣೆಯಲ್ಲಿ ನಾವು ಭಾಗವಹಿಸಿ, ನನಗೆ ಗೊತ್ತಿತ್ತು ರಿಸಲ್ಟ್ ಏನಾಗೋದೈತೆ ಅದು ಗೊತ್ತು ಇತ್ತು. ಆದ್ರೂ ಕೂಡ ನಮ್ಮ ಏನು ಒಂದು ಎನ್ ಸಿ ಪಿ ಆಗಲಿ ನಮ್ಮ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮದೇನು ಒಂದು ಇದೈತಿ ಅದನ್ನೆಲ್ಲರ ನಾವು ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕು ಹೋಗ್ಬೇಕಂತ ಹೇಳಿ ವಿಚಾರ ಮಾಡಿ ಈ ಚುನಾವಣೆಯನ್ನು ಮಾಡಿದ್ದೀವಿ. ಅದ್ರಾಗ ಸಾಕಷ್ಟು ಸೊಸೈಟಿಗಳು ನಮ್ಗೆ ಅಂದ್ರೆ ಮತವನ್ನು ನೀಡಿ ನಮಗೆ ಸಹಕಾರ ಮಾಡಿದರು. ಅವ್ರದ್ದು ಕೂಡ ನಿಮ್ಮ ಮಾಧ್ಯಮದಿಂದ, ಯಾಕಂದ್ರೆ ನಮ್ಮ ಮಾಧ್ಯಮದ ಮುಂದೆ ಇಲ್ಲಿ ನಮ್ಮ ಇಲೆಕ್ಷನ್ ಆಗೋ ತನಕ ಯಾರ ಮುಂದೆ ಬರಲಿಲ್ಲ. ಭಾಳಷ್ಟು ಜನ ಕೇಳಿದರು, ಆದರೂ ಕೂಡ ನಾ ಬರೋದು ಅಂದ್ರೆ ಅದನ್ನೊಂದು ಸ್ವಲ್ಪ ಇದನ್ನು ಮಾಡಿದೆ. ಇವತ್ತು ನೀವು ಯಾವ ನಿಮಿತ್ತವಾಗಿ ಇಲ್ಲೆಲ್ಲರೂ ನಾವು ಕೂಡಿದ್ವಿ, ನಿಮ್ಮ ನಿಮಿತ್ತ ನಿಮ್ಮ ಮುಖಾಂತರ ನಾ ನನಗೆ ಯಾರು ಅಂದರೆ ನನಗೆ ಸಾಥ್ ಕೊಟ್ಟರು ಆ ಎಲ್ಲ ಸೊಸೈಟಿಗಳು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದ್ರ ಜೊತೆಗೆ ನಮ್ಮ ತಾಲೂಕದಾಗಿನೂ ಭಾಳಷ್ಟು ಲೀಡರ್ಸ್ಗಳು ಕೂಡ ಈ ಸಲ ನಮ್ಮ ಜೊತೆ ಇದ್ದರು. ಅದ್ರಾಗ ವೀರಕುಮಾರ್ ಪಾಟೀಲ್ ಸಾಹೇಬ್ರಿದ್ದರು, ಸನ್ಮಾನ್ಯ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವ್ರ ಮಗ ಸುಜಯ್ ಪಾಟೀಲ್ ಇದ್ದರು, ಮಾಜಿ ಶಾಸಕರಾದ ಸುಭಾಷ್ ಜೋಶಿ ಸಾಹೇಬ್ರಿದ್ದರು, ಎಲ್ಲರೂ ನಮ್ಮ ಟೌನ್ ಪ್ಲ್ಯಾನಿಂಗ್ ಅಧ್ಯಕ್ಷರಾದ ನಿಕ್ಕೋಣ್ಣ ಪಾಟೀಲ್ ಇದ್ದರು, ಪಂಕಜಣ್ಣ ಪಾಟೀಲ್ ಇದ್ದರು, ಸಾಕಷ್ಟು ಮುಖಂಡರು ನನ್ನ ಜೊತೆಗಿದ್ದರು. ಅವ್ರದ್ದು ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲಿಂದ ಮುಂದೆ ನಮ್ಮ ತಾಲೂಕಾದ ಏನು ರಾಜಕೀಯ ಇರೋದು ಅದನ್ನು ಒಂದು ಸ್ವಲ್ಪ ದಿವಸದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರುಗಳ ಜೊತೆ ಮಾತಾಡಿ ಒಂದು ನಿರ್ಣಯಕ್ಕೆ ನಾವು ಬರ್ತೀವಿ. ಜಿಲ್ಲಾದಾಗ ಈಗ ಏನೇನು ನಡೆದೈತಿ ನೀವೆಲ್ಲರೂ ನೋಡಿದಿರಿ, ಅದ್ರ ಬಗ್ಗೆ ನಾ ಏನು ಜಾಸ್ತಿ ಮಾತಾಡೋದಿಲ್ಲ. ಅಷ್ಟು ದೊಡ್ಡ ನಾಯಕ ನಾ ಇಲ್ಲ.
ಇಲ್ಲ, ಜಿಲ್ಲಾ ರಾಜಕಾರ ಜಿಲ್ಲಾ ರಾಜಕಾರಣದಾಗ ಜಾರಕಿಹೊಳಿ ಜೊತೆ ನೀವು ಗುರುತಿಸ್ಕೊಂಡಿದ್ರಿ. ಈಗ ನಿಮ್ಮ ವಿರೋಧವಾಗಿ ಅವ್ರು ಪ್ರಚಾರ ಮಾಡೋ ಅವ್ರ ಇದ್ರಾಗ ನೀವು ಮಾಡಿರಿ.
ನಾ ಮೊದಲೇ ನಾ ನಾ ಮೊದಲೇ ಹೇಳಿದೇನೆ ಸರ, ಇದು ಎಲ್ಲ ಚುನಾವಣೆಗಳು ಬೇರೆ ಬೇರೆ ಇರ್ತವೆ.
ಇದ್ರ ಬಗ್ಗೆ ಇದ್ರ ಬಗ್ಗೆ ನೀವು ಸರ್?
ಈಗ ಸಾರ್ವಜನಿಕ ಚುನಾವಣೆ ಒಳಗೆ ನಾವು ಅವ್ರ ಜೊತೆಗೆ ಇದ್ದು, ಈಗ ಸಹಕಾರ ಕ್ಷೇತ್ರದ ಚುನಾವಣೆ ಒಳಗೆ ಜಿಲ್ಲಾ ಒಳಗೆ ಎಲ್ಲ ಬದಲಾವಣೆ ನೀವು ಎಲ್ಲರೂ ನೋಡಿದಿರಿ. ಅದಕ್ಕೆ ನಾ ಜಾಸ್ತಿ ಮಾತಾಡೋದಿಲ್ಲ. ಜಾರಕಿಹೊಳಿ ಸಹೋದರ ಏನು ಮಾಡಿದರು ಅವ್ರು ಅದಕ್ಕೆ ಅಂದ್ರೆ ಅವ್ರಿಗೇನು ಅನಿವಾರ್ಯ ಇತ್ತು ಅವ್ರು ಅವ್ರ ಇದ್ರ ಒಳಗೆ ಹೇಳಿದಾರೆ. ಅವ್ರಿಗೆ ಏನು ಮಾಡೋದಿತ್ತು ಅದ್ರ ಬಗ್ಗೆ ನಾವು ವಿಚಾರ ಮಾಡಿ ನಡೆಯೋದಿಲ್ಲ. ನಮಗೇನು ಮಾಡೋದಿತ್ತು ಅಷ್ಟೇ ವಿಚಾರ ನಾವು ಮಾಡಬೇಕಾಗುತ್ತೆ.
ಅಂದ್ರೆ ಸರ್, ಏನಂತ ಮೂವತ್ತು ಸಾವಿರ ಇಡೀ ಚಿಕ್ಕೋಡಿ ಪಾರ್ಲಿಮೆಂಟ್ ಒಳಗೆ ಹೈಯೆಸ್ಟ್ ಲೀಡ್ ಕೊಟ್ಟರು ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಹೆಸರು ಒಳಗೆ. ಅವ್ರು ನಿಮ್ಮ.
ಎಲ್ಲೋ ಒಂದು ರೀತಿ ಋಣ ತೀರಿಸುವಂಥ ಸಂದರ್ಭ ಇತ್ತು, ಅದನ್ನು ಅವ್ರೇನು ದುರ್ಬಳಕೆ ಮಾಡ್ಕೊಂಡ್ರು ಅಥವಾ
ಅದ್ರ ಬಗ್ಗೆ ನಾ ಮಾತಾಡೋದಿಲ್ಲ, ಅವರು ಅವ್ದು ಅವ್ರಿಗೆ ಗೊತ್ತು. ನಾ ಏನು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದ್ರೆ ಅಷ್ಟು ದೊಡ್ಡವ ನಾ ಅಲ್ಲ, ಅವ್ರ ಜೊತೆ ಅವ್ರು ಅಷ್ಟು ಮಾತಾಡೋಷ್ಟು ದೊಡ್ಡವ್ರು ನಾ ಅಲ್ಲ. ನಾ ಒಬ್ಬ ಸಣ್ಣ ಕಾರ್ಯಕರ್ತ, ಅವ್ರ ಇದರಲ್ಲೇ ಬೆಳೆದಿರ್ತ ಬೆಳೆದಿರ್ತಕ್ಕಂಥ ಕಾರ್ಯಕರ್ತ ನಾನು. ನಾ ಮುಂದೆ ಅನಿವಾರ್ಯದಿಂದ ಕಾಂಗ್ರೆಸ್ದಾಗ ಏನು ಪರಿಸ್ಥಿತಿ ಆಯಿತು, ನಾ ಎನ್ ಸಿ ಪಿದಿಂದ ಹೋಗಿ ಚುನಾವಣೆ ಅಲ್ಲಿ ನಿಪ್ಪಾಣಿ ಕ್ಷೇತ್ರದಾಗ ಮಾಡಿದೆ. ಮುಂದೆ ಎಂ ಪಿ ಇಲೆಕ್ಷನ್ ಒಳಗೆ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಇಲೆಕ್ಷನ್ದಾಗ ನಮ್ಮದಾಗಲಿ ಎನ್ ಸಿ ಪಿಯ ಕಾಂಗ್ರೆಸ್ ನಮ್ಮದು ಇದ್ದ ಅಂದರೆ ಅಲಯನ್ಸ್ ಇದ್ದ ಕಾರಣ ಅದನ್ನು ಮಾಡುವಕ್ಕೆ ಅನಿವಾರ್ಯ ಇತ್ತು. ಶರದ್ ಪವಾರ್ ಸಾಹೇಬ್ರ ಆದೇಶದಿಂದ ನಾವು ಕೂಡ ಎಲ್ಲರೂ ಮತ್ತು ಆ ಸಭೆಗೆ ಶರದ್ ಪವಾರ್ ಸಾಹೇಬ್ರು ಸ್ವತಃ ಬಂದರು. ಅವ್ರ ಟೈಮ್ ಶೆಡ್ಯೂಲ್ ಬ್ಯುಸಿ ಇದ್ರೂ ಕೂಡ ನಮ್ಮ ಒತ್ತಾಯ ಮೇರೆಗೆ ಅವರು ನಿಪ್ಪಾಣಿಗೆ ಬಂದು ನಮ್ಮ ಕ್ಯಾಂಡಿಡೇಟ್ ಇಲ್ಲ ಇಲ್ಲ ಅಂದರೆ ಇಲ್ಲಿಲ್ಲಾಗಿತ್ತು. ಆದರೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಭೆಗೆ ಅವ್ರ ಪ್ರಚಾರಕ್ಕೋಸ್ಕರ ಅವ್ರು ಇಲ್ಲಿ ಬಂದರು. ಅವ್ರು ಬ್ಯುಸಿ ಶೆಡ್ಯೂಲ್ದಾಗ ಬಂದು ಇಲ್ಲಿ ಪ್ರಚಾರ ಮಾಡಿ ಅದ್ರದ ಫಲಿತಾಂಶ ಅಂದ್ರೆ ಮೂವತ್ತು ಸಾವಿರ ಲೀಡ್ ಆಗ್ಯದ ಕಾರಣ ಅಂದ್ರೆ ಶರದ್ ಪವಾರ್ ಸಾಹೇಬ್ರು ಬಂದಾಗ ಮೂವತ್ತು ಸಾವಿರ ಲೀಡ್.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ಈ ಬೋರ್ಗಾಂವ್ದವ್ರು ಭಾಳ ಮೋಸ ಮಾಡ್ರು ಅಂತ ಜನ ಇಲ್ಲ ಆರೋಪ.
ಅದ ಇನ್ನು ಅವ್ರು ದೊಡ್ಡವ್ರು ಇದಾರೆ, ನಾವು ಮಾತಾಡೋದು ತಪ್ಪಾಗ್ತೈತಿ ಸರ್.
ಅಂದ್ರೆ ಯಾವ ಕಾರಣಕ್ಕಾಗಿ?
ಇನ್ನು ಅದು ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ ಸರ್. ನಾವು ಇನ್ನೂವರೆಗೆ ಸಿನ್ಸ್ ನೈನ್ಟೀನ್ ನೈಂಟಿ ಏಯ್ಟ್ ಸನ್ಮಾನ್ಯ ಇವತ್ತಿನ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರಾದ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರದ ಫಸ್ಟ್ ಇಲೆಕ್ಷನ್, ಅಲ್ಲಿಂದು ಇವತ್ತುವರೆಗೆ ಅಲ್ಲಿಂದು ಇವತ್ತುವರೆಗೆ ನಾವು ಅವ್ರ ಫ್ಯಾಮಿಲಿ ಜೊತೆನೇ ಇದ್ದೀವಿ. ಯಾವ ಇಲೆಕ್ಷನ್ದಾಗ ಅವ್ರನ್ನ ಬಿಟ್ಟಿಲ್ಲ ನಾವು.
ಮುಂದೆ
ಇನ್ನು ಅವ್ರಿಗೆ ಗೊತ್ತದೆ ಅವ್ರು ಯಾಕೆ ಹಂಗಂದ್ರು ನಂಗೆ ಗೊತ್ತಿಲ್ಲ. ಲಕ್ ಸನ್ಮಾನ್ಯ ಶ್ರೀ ಲಕ್ಕಣ್ಣನ ಜಾರಕಿಹೊಳಿ ಅವರು ಎಮ್ ಎಲ್ ಸಿ ಇಲೆಕ್ಷನ್ದಾಗ ಕೂಡ ನಿಮಗೂ ಗುರ್ತೈತಿ, ಇಲ್ಲಿ ನಾವು ಪ್ರಚಾರ ಮಾಡಿ ಇಲ್ಲಿ ನಾವು ಇದ್ದು ಅವಾಗೂ ಕೂಡ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರ ಎಂ ಪಿ ಇಲೆಕ್ಷನ್ದಾಗ ಕೂಡ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಿರ್ತಕ್ಕಂಥದ್ದು ಯಾವುದೂ ಕೆಲಸ ನಾವು ಮಾಡಿಲ್ಲ. ಸಾರ್ವಜನಿಕ ಯಾವುದೂ ಇಲೆಕ್ಷನ್ ಬಂದ್ರೆ ಅವ್ರ ಜೊತೆಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದು. ಅವ್ರ ಮನ್ತಂದ ಯಾರೂ ನಿತ್ರನೂ ಕೂಡ ನಾವು ಯಾವಾಗೂ ಅವ್ರನ್ನ ಬಿಟ್ಟು ಯಾವುದೂ ಕೆಲಸ ಮಾಡಿಲ್ಲ.
ಈಗ ನಿಮಗೆ ಮೋಸ ಆಗಿದೆ ಅಂತೀರಿ ಅಣ್ಣ?
ನಾ ಮೋಸ ಆಗೈತೆ ನಾ ಅನ್ನೋದೇ ಇಲ್ಲ.
ಹಾಂ.
ಅಥವಾ ಇನ್ನು ಮುಂದೆ ಅವ್ರ ಜೊತೆ ಗುರುತಿಸ್ಕೋತಿರೋ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತೆ?
ಹ್ಞೂ
ಈಗ ಇನ್ನು ಮುಂದೆ ಜಾರಕಿಹೊಳಿ
ಇನ್ನು ಮುಂದಿನ ದಿನಮಾನದಾಗ ಅವ್ರ ಜೊತೆ.
ಇನ್ನು ಹೆಂಗೆ ನೀನು ಮುಂದೆ ಹೆಂಗೆ ಸಂಬಂಧ ಅಂದರೆ ಸಿಚುವೇಶನ್ ಹೆಂಗೆ ಬರ್ತೈತೆ ಹಂಗೆ ನೋಡ್ರಿ. ರಾಜಕಾರಣಿ ಇದು ನಿಮಗೂ ಗುರ್ತೈತಿ, ಅದು ನಿತ್ಯ ನಿತ್ಯ ನೀರಲ್ಲ, ಅದು ಹರಿಯತಕ್ಕಂಥ ನೀರದು. ಅದು ಹರಿದಾಡ್ಕೋತ ನೀರು ಹೋಗ್ತಿರ್ತೈತಿ, ನಾವು ಆ ತಕ ಹೋಗ್ಬೇಕಾಗ್ತೈತಿ. ಒಂದೇ ಕಡೆ ನಿಂತು ನಡೀದಿಲ್ಲ. ಮುಂದೆ ಏನು ಸಂದರ್ಭ ಬರ್ತೈತಿ ಗೊತ್ತಾಗೋದಿಲ್ಲ, ಹೆಂಗೆ ಸಂದರ್ಭ ಬರ್ತೈತಿ ಅದು ಗೊತ್ತಾಗೋದಿಲ್ಲ. ಈಗ ಪದೇ ಪದೇ ಎಲ್ಲ ಲೀಡರ್ಸ್ಗಳು ಹೇಳ್ತಾ ಇದ್ದಾರು, ರಾಜಕಾರಣದಾಗ ಪರ್ಮನೆಂಟ್ ಶತ್ರು ಯಾರಿಲ್ಲ, ಪರ್ಮನೆಂಟ್ ಮಿತ್ರರು ಯಾರಿಲ್ಲ ಹೇಳೋದ್ರಿಂದ ಅದ್ರ ಜೊತೆ ಅವ್ರಿಗೂ ನಮ್ಮ ನಾನು ನಿಲ್ಲದನ್ನಂತ ಹೇಳ್ಕೊತ ಬಂದಿದ್ದೆ.
ಗ್ರೀನ್ ಸಿಗ್ನಲ್ ಬರೋ ತನಕ ನಾನು ನಿಂತೆ, ಅವ್ರ ಕಡೆಗೆ ಗ್ರೀನ್ ಸಿಗ್ನಲ್ ಬರಲಿಲ್ಲ ಅಂದ ಕೂಡಲೇ ನಮ್ಮ ಕಾರ್ಯಕರ್ತರು ಅನ್ನಕತ್ರು, ಇನ್ನು ಇಲೆಕ್ಷನ್ ಬಿಟ್ಟರೆ ನಮ್ಮ ಕೈಯಾಗಿಂದ ಎಲ್ಲನೂ ಹೋಗ್ತಿತ್ತು ಅಂತೇಳಿ, ನಾವು ಇಲೆಕ್ಷನ್ ಮಾಡಬೇಕಾಗ್ತಿತ್ತು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದಾಗ ನಮ್ಮ ತಾಲೂಕಾದ ನಾಯಕರಾದ ವೀರ್ ಕುಮಾರ್ ಪಾಟೀಲ್, ಸುಭಾಷ್ ಜೋಶಿ ಸರ್, ಈಗ ಹೇಳಿದಲ್ಲ ಸುಜಯ್ ಪಾಟೀಲ್, ನಿಕು ಪಾಟೀಲ್, ಪಂಕಜ್ ಪಾಟೀಲ್, ಇವರೆಲ್ಲರೂ ಇನ್ನು ಇನ್ನ ನಾ ಎಲ್ಲ ಈಗ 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 ಕಾರ್ಯಕರ್ತರ ಗೊಂದಲ ಅಂದ್ರೆ ಈಗಾಗಲೇ ನಾವು ಅಂದರೆ ಯಾರ ಜೊತೆಗೆ ಇನ್ನೂ ಸಮಾಲೋಚನೆ ಮಾಡಿಲ್ಲ, ಎಲ್ಲರ ಜೊತೆ ಮಾಡಿ ನಮ್ಮ ಕಾರ್ಯಕರ್ತರ ಒಂದು ಮೀಟಿಂಗ್ ಮಾಡಿ.
ಕಾರ್ಯಕರ್ತರು ಭಾಳ ಗೊಂದಲ ಅದಾರ ಸರ್.
ಈಗ ಯಾಕಂದ್ರೆ ಈಗ ಸ್ಥಾನಿಕ ಚುನಾವಣೆಗಳು ಬರ್ತವ್ರಿ, ಈಗ ಲೋಕಲ್ ಬಾಡೀಸ್ ಇಲೆಕ್ಷನ್ ಪಂಚಾಯತಿ ಆಗಲಿ, ಝೆಡ್ ಪಿ, ಟಿ ಪಿ ಈಗ ಬರ್ಬೋದು, ಅವಾಗ ಅದನ್ನು ನಿರ್ಣಯ ಮಾಡ್ಬೇಕಂತೇಳಿ ನಾವು ನಿಂತಿದ್ದೆವು.
ಸರ್, ಈಗ ಹುಕ್ಕೇರಿ ಇನ್ನೂ
ಈಗ ಎಲ್ಲದಕ್ಕೂ ಒಂದು ಕರೆಕ್ಟ್ ಟೈಮ್ ಬರಬೇಕಾಗ್ತಿತ್ತು, ಅದ್ರ ಮುಂಚೆ ನಾವು ನಿರ್ಣಯ ಮಾಡಿದಂದ್ರೆ ಅದಕ್ಕೆ ಉಪಯೋಗ ಇಲ್ಲ. ಈಗ ಏನು ಲೋಕಲ್ ಬಾಡೀಸ್ ಎಲೆಕ್ಷನ್ ಬರ್ತಲ್ಲ, ಅವಾಗೆಲ್ಲ ಕಾರ್ಯಕರ್ತರನ್ನ ವಿಶ್ವಾಸದಾಗ ತೊಗೊಂಡ ಎಲ್ಲರೂ ಏನಂತಾರೋ ಆ ತಕ್ಕ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಮುಂದಿನ ದಿವಸ.